ಎಕ್ಸ್ಕ್ಯೂಸ್ ಮೀ ಮ್ಯಾಮ್, ಕ್ಯಾಮ್ರಾ ನೋಡಿ, ಸ್ಮೈಲ್ ಸ್ಮೈಲ್ ಸರ್. ಹಾಂ, ಸೂಪರಾಗಿ ಬಂದಿದೆ.
ಏನಪ್ಪ ಕ್ಯಾಮ್ರಾಮನು, ನಿನ್ ಪಟ ಗಿಟ ಎಲ್ಲ ಆಮೇಲೆ ತಗೊಳ್ಳಿ. ಈಗ ಹೊಸ ಶಾಸ್ತ್ರಗಳವೆ, ಶಾಸ್ತ್ರದ ಫೋಟೋ ತೆಗಿ. ಇಂಥ ಫೋಟೋ ಎಲ್ಲ ನಮ್ಮೇಲೆ ತೆಗೆಸ್ಕೊಳ್ಳಿ.
ಸರಿ ಆಂಟಿ, ಶಾಸ್ತ್ರ ಮಾಡಿ.
ಮಗ ಬಾ, ನಿನ್ನ ಕಡೆ ಸೈಡು ಕುತ್ಕೋ ಬಾ. ಫಸ್ಟು ಪಲ್ಲವಿ ಶಾಸ್ತ್ರ ಮಾಡಬೇಕು, ಆಮೇಲೆ ನೀನು ಬರೋದು.
ಸರಿ ಕಣವ, ಆಯಿತು, ನಡಿ ಹೋಗೋದು.
ಮಗ ಪಲ್ಲವಿ, ನೀನಲ್ಲಿ ಚೇರದಲ್ಲ, ಅದ್ರ ಮೇಲೆ ಕುತ್ಕೋ ಬಾ. ಸರಿ ಅತ್ತೆ.
ಬಾಯ್ ಬೇಬಿ, ನಾನು ಬರ್ತೀನಿ, ಶಾಸ್ತ್ರ ಎಲ್ಲ ಮುಗಿಸು.
Okay baby. ಅಯ್ಯೋ, ಲೆಹೆಂಗ ಒಳಗಡೆ ಕ್ಯಾನ್ಕಿನ್ ಹಾಕಿದ್ದೀನಿ, ಕುತ್ಕೊಳ್ಳೋಕ್ಕಾಗಲ್ವಲ್ಲ, ಏನು ಮಾಡೋದು? ಯಾಕೆ ಮಗಳೇ ನಿಂತಿದ್ಯಾ, ಕುತ್ಕೊಳ್ಳೋದಲ್ವಾ? ಅಮ್ಮ, ಲೆಹೆಂಗ ಒಳಗಡೆ ಕ್ಯಾನ್ಕಿನ್ ಹಾಕಿದ್ದೀನಲ್ಲಮ್ಮ, ಕುತ್ಕೊಳ್ಳೋಕ್ಕಾಗಲ್ಲ. ಓ ಪರವಾಗಿಲ್ಲ ಬೇಬಿ, ನಿಂತ್ಕೋ, ಹಾಗೆ ಶಾಸ್ತ್ರ ಮುಗಿಸ್ತಾರೆ. ಓಕೆ ಅಮ್ಮ. ರಜಕ ಬನ್ನಿ, ಶಾಸ್ತ್ರ ಮಾಡಿ. ಗೌರಿ, ನಿನ್ ಸೊಸೆ ಸಾನೆ ಮುದ್ದಾಗಳೆ, ಅವಳೆ ಗೊಂಬೆ ನಂಗವಳೆ ಕಣ್ಣೆ. Thank you aunty. ಏನೋ ಅದೇನೋ ಟ್ಯಾಂಕು ಗಿಂಕು ಅಂತ ಅವಳಲ್ಲ ನಿನ್ ಸೊಸೆ. ಏ ರಾಜಕೋ, thank you ಅಂತ, ಧನ್ಯವಾದಗಳು ಅಂತ. ಓ ಹಂಗ, ಸರಿ ಕಣವ. ಅಕ್ಕ, ಒಂಬತ್ತು ಜನ ಆದ್ರು ಅಲ್ವಾ? ಹ್ಞೂ ಕಣವ, ಆಯ್ತು. ಇನ್ನೇನು ಶಾಸ್ತ್ರ ಎಲ್ಲ ಮುಗಿತಲ್ಲ, ಫೋಟೋ ಗಿಟೋ ತೆಗೆಸ್ಕೊಂಡು ಆ, ಉಂಗುರ ಬದಲಾವಣೆ ಮಾಡ್ಕೊಳ್ರವ. ಹ್ಞೂ ಸರಿ ಕಣಕ್ಕ, ಹಂಗೆ ಮಾಡ್ತೀವಿ. ಕೂತಿರಕ ಇಲ್ಲೆಯಾ? ಊಟ ಮಾಡ್ಕೊಂಡು ಹೋಗಿ ಆಮೇಲೆ ಹಂಗೆ ಹೊಂಟೋದಿ. ಹ್ಞೂ ಅಲ್ಲೇ ಕೂತಿರ್ತೀನಿ ಕಣಮಿ.
ಆಂಟಿ, ಸ್ವಲ್ಪ ಆ ತಟ್ಟೆ ಸಾಮಾನೆಲ್ಲ ತೆಗ್ದಿರ್ಸಿ ಆಂಟಿ.
ಹ್ಞೂ ಸರಿ ಕಣಪ್ಪ, ಎತ್ತಿರ್ತೀನಿ. ಅಂತೂ ಇಂತೂ ಎಲ್ಲ ಕಷ್ಟಗಳನ್ನು ದಾಟಿ ನನ್ನ ಮಗಂದು ಎಂಗೇಜ್ಮೆಂಟ್ ಆಯ್ತು. ಇದೇ ದೊಡ್ಡ ಖುಷಿ ನನಗೆ.
ಹ್ಞೂ ಕಂದ್ ಬಿಡಮ್ಮಿ, ಆಗದೆ ಹೋದ್ರೆ ನೀನು ಬಿಟ್ಟಿಯಾ? ಹೆಂಗೋ ಎಲ್ಲ ಸುಸೂತ್ರವಾಗಿ ಆಯಿತು, ಅದೇ ನೆಮ್ಮದಿ ಅಲ್ವಾ ಬೀಗ್ರೆ? ಹ್ಞೂ ಗೋಪಾಲ ಅವರೇ, ಹೆಂಗೋ ಎಲ್ಲ ಸುಸೂತ್ರವಾಗಿ ಆಯಿತು. ನಾಳೆಗೆ ಹೋಗಿ ಮದುವೆ ಡೇಟ ಹಾಕ್ಸ್ಕೊಂಬತ್ತೀನಿ. ನಿಮ್ಮ ಕಡೆನೂ ಕೇಳ್ಬಿಟ್ಟು ಹಾಕ್ಸಿ ನೋಡದ, ಯಾವ ಡೇಟ್ ಅನುಕೂಲ ಆಯ್ತದೆ ಆ ಡೇಟಲ್ಲಿ ಮಾಡ್ಕೊಳ್ಳೋದಲ್ವಾ? ಹ್ಞೂ ಸರಿ, ಹಂಗೆ ಆಗಲಿ ಬಿಡು.
ಗೌರಿ ಅಕ್ಕ, ನೀವು ನನ್ನ ಅಕ್ಕ ಅಂತ ನಾನು ಸುಮ್ಮನೆ ಕರೆಯಲ್ಲ. ನನ್ನ ಮನಸ್ಸಿಂದನೂ ನಾನು ನಿಮ್ಮ ಅಕ್ಕ ಅನ್ಕೊಂಡಿದ್ದೀನಿ. ನನ್ನ ಮಗಳನ್ನ ಮದುವೆ ಮಾಡಿ ನಿಮ್ಮ ಮನೆಗೆ ಕೊಡ್ತೀವಿ. ನಮ್ಮ ಮಗಳನ್ನ ನಿಮ್ಮ ಮಗಳು ಥರ ನೋಡ್ಕೋಬೇಕು ಕಣಕ್ಕ. ಅಯ್ಯೋ ಸುಶೀಲಾ, ನೀನು ನನಗೆ ಹೇಳ್ಬೇಕು ಅದನ್ನ? ನನ್ನ ಮಗಳಂಗೆ ನೋಡ್ಕೋತೀನಿ ಅವಳನ್ನ. ಕೇಳಬೇಕಾದ್ರೆ ಪಲ್ಲವಿನ ನೀನೇ. ಏನಮ್ಮ ಪಲ್ಲವಿ? ಹ್ಞೂ ಅಮ್ಮ, ಅತ್ತೆ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ. ಅಷ್ಟಾದ್ರೆ ಸಾಕು ಮಗಳೇ, ನಮ್ಗೆ ಇನ್ನೇನು ಬೇಕು ಹೇಳು.
ನನ್ನ ಮಗಳು ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ಐತೆ. ಒಳ್ಳೆ ಮನೆ ಕೊಡ್ತಾ ಇದ್ದೀವಿ, ಒಳ್ಳೆ ಅಳಿಯ, ಒಳ್ಳೆ ಅತ್ತೆ ಮಾವ, ಇನ್ನೇನು ಬೇಕು ನಮಗೆ? ಶಿಶಿರ್ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ನಂಬಿಕೆ ಇದೆ. ಚೆನ್ನಾಗಿ ನೋಡ್ಕೋತೀಯ ಅಲ್ವಾ ಶಿಶಿರ್? ನೀವೇನು ತಲೆ ಕೆಡಿಸ್ಕೋಬೇಡಿ ಅಂಕಲ್, ನಾನು ಪಲ್ಲವಿನ ರಾಣಿ ಥರ ನೋಡ್ಕೋತೀನಿ. ಅವಳನ್ನ ನಾನು ಮನ್ಸಾರೆ ಇಷ್ಟಪಟ್ಟಿದ್ದೀನಿ. ಇಷ್ಟು ವರ್ಷ ಇಷ್ಟಪಟ್ಟು ಇವಾಗ ನಮ್ಮ ಕನಸು ನನ್ಸಾಗುವಾಗ ಚೆನ್ನಾಗಿ ನೋಡ್ಕೋತೀರಾ ಅಂತ ಕೇಳ್ತಾ ಇದ್ದೀರಲ್ಲ, ರಾಣಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ ನನ್ನ ಹುಡುಗಿನ. ನೀವೇನು ತಲೆ ಕೆಡಿಸ್ಕೋಬೇಡಿ ಅಂಕಲ್. ಅಷ್ಟಂದರೆ ಸಾಕು ಕಣಪ್ಪ, ಎತ್ತಿ ಒತ್ತಿ ಸಾಕಿರೋರ್ಗೆ ಇನ್ನೇನು ಬೇಕು ಹೇಳು. ಎಕ್ಸ್ಕ್ಯೂಸ್ ಮೀ, ಒಂದು ಫ್ಯಾಮಿಲಿ ಫೋಟೋ ತೆಗಿತೀನಿ, ಎಲ್ಲ ನಿಂತ್ಕೊಳ್ಳಿ.
ಅಪ್ಪ ಅಮ್ಮ ಬನ್ನಿ, ಅತ್ತೆ ಮಾವ ನೀವು ಬನ್ನಿ ಈ ಕಡೆ.
ಓಕೆ, ಎಲ್ಲ ಸ್ಮೈಲ್ ಕೊಡಿ, ಸ್ಮೈಲ್.
ಸರಿ ಕಣಪ್ಪ, ನಾವು ಹೋಗಿ ನೆಂಟರುಗಳನ್ನ ಮಾತಾಡಿಸ್ತೀವಿ, ನೀವು ಫೋಟೋ ತೆಗೆಸ್ಕೊಳ್ಳಿ. ಹ್ಞೂ ನಡಿ ಸುಶೀಲ, ಹೋಗೋದ ನಾವು. ಹ್ಮ್. ರೀ, ನೀವು ಹೋಗಿ ಊಟದಲ್ಗೆ ಎಲ್ಲರಿಗೂ ಊಟ ಸರಿಯಾಗಿ ಬಡಿಸ್ತಿದಾರ ನೋಡ್ಕೊಬರಗಿ.
ನಡ್ರಿ ಬೀಗ್ರೆ, ನಾವಿಬ್ರು ಊಟದಲ್ಗೆ ಹೋಗೋದ. ಸರಿ ನಡ್ರಿ ಬೀಗ್ರೆ, ಹೋಗೋದ.
ನಡಿ ಸುಶೀಲ, ನಾವು ಹೋಗೋದ ಈಗ. ಬನ್ನಿ ಅಕ್ಕ, ಆಯ್ತು ಹೋಗೋದ. ನೆಂಟರು ಅವಾಗ್ಲಿಂದ ಮಾತಾಡ್ಸಿದಂತ ಮೇಲೆ ಅದಕ್ಕೂ ಬೇಜಾರು ಮಾಡ್ಕೊತಾರೆ. ಅದೆಲ್ಲ ಯಾಕೆ, ಎಲ್ಲರೂ ಮಾತಾಡ್ಸ್ಕೊಂಬರದ. ಹ್ಞೂ ಸರಿ ನಡಿಯವ.
ಓಕೆ ಸರ್, ಪೋಸ್ ಹೇಳ್ತೀನಿ ಇವಾಗ, ಪೋಸ್ ಕೊಡಿ ಸರ್. ನೀವು ಹಿಂದೆಯಿಂದ ಮ್ಯಾಮ್ನ ಹಗ್ ಮಾಡ್ಕೊಳ್ಳಿ sir. Okay sir, beautiful, rest ಮಾಡಿ.
ಸುಸ್ತಾಯ್ತು ಬೇಬಿ, ಊಟ ಮಾಡಕ್ ಹೋಗೋಣ ನಡಿ.
ಹ್ಞೂ ಬೇಬಿ, ಬಾ ಹೋಗೋಣ.
ಇಲ್ಲಿಗೆ ನನ್ನ ಮಗನ ಎಂಗೇಜ್ಮೆಂಟ್ ಮುಗೀತು. ನೆಕ್ಸ್ಟ್ ಮದುವೆ ಶಾಪಿಂಗ್ ಹೋಯ್ತೀವಿ, ಆಗ ಸಿಗೋಣ. Bye bye. Thank you for watching. Subscribe ಮಾಡೋದು ಮರಿಬೇಡಿ.